ಸಿಳ್ಳೆಯಾಕಲೋ ಶಿಷ್ಯರು ಬರುವರು, ಸಿಳ್ಳೆಯಾಕಲೋ ಶಿಷ್ಯರು ಬರುವರು, ಕಳ್ಳರಿಗೆಲ್ಲ ಗುರುನಾನೇ, ಕಳ್ಳರಿಗೆಲ್ಲ ಗುರುನಾನೇ. ಸಿಳ್ಳೆಯಾಕಲೋ, ಸಿಳ್ಳೆಯಾಕಲೋ, ಸಿಳ್ಳೆಯಾಕಲೋ ಶಿಷ್ಯರು ಬರುವರು, ಸಿಳ್ಳೆಯಾಕಲೋ ಶಿಷ್ಯರು ಬರು, ಕಳ್ಳರಿಗೆಲ್ಲ ಗುರುನಾನೇ, ಕಳ್ಳರಿಗೆಲ್ಲ ಗುರುನಾನೇ, ಕಳ್ಳರಿಗೆಲ್ಲ ಗುರುನಾನೇ. ಹಾಕುವೆ ಅರಮನೆ ಕನ್ನವನು ನುಗ್ಗುವೆ ಈಗ ಹೊರಗಡೆಯೇ. ಹಾಕುವೆ ಅರಮನೆ ಕನ್ನವನು ನುಗ್ಗುವೆ ಈಗ ಹೊರಗಡೆಯೇ. ಹಾಕುವೆ ಅರಮನೆ ಕನ್ನವನು ನುಗ್ಗುವೆ ಈಗ ಹೊರಗಡೆಯೇ. ರನ್ನ ಬರುವೆ ಚಿನ್ನ ಬರುವೆ ರಾತ್ರಿ ರಾತ್ರಿಯ, ರನ್ನ ಬರುವೆ ಚಿನ್ನ ಬರುವೆ ರಾತ್ರಿ ರಾತ್ರಿಯ. ಕನ್ನ ಕತ್ತಿಯಿಂದ ನಾನು ಕತ್ತು ತರುವೇನ, ಕನ್ನ ಕತ್ತಿಯಿಂದ ನಾನು ಕತ್ತು ತರುವೇನ. ಸಿಳ್ಳೆಯಾಕಲು, ಸಿಳ್ಳೆಯಾಕಲು, ಸಿಳ್ಳೆಯಾಕಲೋ ಶಿಷ್ಯರು ಬರುವರು, ಸಿಳ್ಳೆಯಾಕಲೋ ಶಿಷ್ಯರು ಬರು, ಕಳ್ಳರಿಗೆಲ್ಲ ಗುರುನಾನೇ, ಕಳ್ಳರಿಗೆಲ್ಲ ಗುರುನಾನೇ, ಕಳ್ಳರಿಗೆಲ್ಲ ಗುರುನಾನೇ. ಕಳ್ಳ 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 ಅಂತಾರೆ. ಕಳ್ಳ ಕಳ್ತನ ಎಂಬುದು ಬಹು ಕೆಟ್ಟದ್ದು ಅಂತಾರೆ. ಹಾಗೆ ತಲೆಗೆ ಓಸಿ ಕೂಡ ಬುದ್ಧಿ ಇಲ್ಲ ಅಂತ ಹೇಳ್ತಿ. ಕಳ್ತನ, ಸುಳ್ಳು ಇವೆರಡು ಒಬ್ಬರಾಗಿ ಮಕ್ಕಳಿದ್ದಾಗೆ. ಆದ್ದರಿಂದ ಕಳ್ತನ ಬಿಡೋದಕ್ಕೆ ಆಗ್ತಾನೆ ಇಲ್ಲ ಅಂತ ಹೇಳ್ತೀನಿ, ಆಗ್ತಾನೆ ಇಲ್ಲ ಅಂತ ಹೇಳ್ತೀನಿ. ಕಳ್ತನದಲ್ಲಿ ಬೋಸಕ ಪಟ್ಟಣ ಮಗ ಏಕಾಗತ್ತವ ಏಸದ ಕಳ್ತನ ಮಾಡಿ ನಗ, ನಾಣ್ಯ, ಒಡವೆ, ವಸ್ತ್ರ ಇವನ್ನೆಲ್ಲ ಕದ್ದು ಯಾರ ಕೈಗಾದ್ರೂ ಸಿಕ್ಕಿದೀನಿ ಅಂತೀರಾ? ಓಹೋ, ಪಟ್ಟಾಯ್ಸಕ್ಕೆಲ್ಲ ಅಂತೀನಿ, ಪಟ್ಟಾಯ್ಸಕ್ಕೆಲ್ಲ ಅಂತೀನಿ. ಆದ್ರೆ ಮೊನ್ನೆ ಸಲ ಮಾತ್ರ ಆ ಸಾಕಾರ ಮನೆ ನುಗ್ಗಿ ಕನ್ನ ಇಕ್ಕಿ ಆಕೆ ಮಲಗಿದ ಮುದುಕಿ ಮೇಲೆ ಕಣ್ ಕಾಂದ ಕಾಲಿಟ್ಟ ನೋಡಿ, ಅಲ್ಲ ಸ್ವಲ್ಪ ಎಡವಟ್ಟಲ್ಲಿ ಸಿಕ್ಕಾಕೊಂಡಿದ್ದು. ಆದ್ರೂ ಬೋಮರಣಿ ಬಿಡ್ರಿ, ಹೇಗೆ ಅಂತೀರಾ? ಆ ವೈಭವ ಸ್ವಲ್ಪ ಕೇಳಬೇಕು ನೀನು. ನಾನೇ ಬಲಧೀರ, ನಾನೇ ಬಲಶೂರ, ನಾನೇ ಬಲಧೀರ, ನಾನೇ ಬಲಶೂರ. ಕಷ್ಟವನ್ನ ಮಾಡಿ ನಷ್ಟ ನೀಡಿ, ಕಷ್ಟವನ್ನ ಮಾಡಿ ನಷ್ಟವನ್ನ ನೀಡಿ, ಇಷ್ಟ ಬಂದವರನ್ನು ನಾನ್ ದಾಟಿ, ಇಷ್ಟ ಬಂದವರನ್ನು ನಾನ್ ದಾಟಿ, ನಾನೇ ಬಲಧೀರ, ನಾನೇ ಬಲಶೂರ.
ನಾನು ಹಾಕಿದ್ದೀನಿ.
ಧೀರ, ನಾನೇ ನಾನು ಧೀರ ಗಂಭೀರ ಸುಕುಮಾರ, ನಾನು ಧೀರ ಗಂಭೀರ ಸುಕುಮಾರ, ನಾನು ಧೀರ ಗಂಭೀರ ಸುಕುಮಾರ.
ನಾನು ಹಾಕಿದ್ದೀನಿ ಬಿಳೆ.
ಇಷ್ಟವನ್ನ ಮಾಡಿ ನಷ್ಟವನ್ನ ನೀಡಿ, ಇಷ್ಟವನ್ನ ಮಾಡಿ ನಷ್ಟವನ್ನ ನೀಡಿ, ಇಷ್ಟ ಬಂದವರನ್ನು ನಾನ್ ದಾಟಿ, ಇಷ್ಟ ಬಂದವರನ್ನು ನಾನ್ ದಾಟಿ, ನಾನೇ ಬಲಧೀರ, ನಾನೇ ಬಲಶೂರ, ನಾನೇ ಬಲಧೀರ, ನಾನೇ ಬಲಶೂರ, ನಾನೇ ಧೀರ ಗಂಭೀರ ಸುಕುಮಾರ, ನಾನೇ ಧೀರ ಗಂಭೀರ ಸುಕುಮಾರ. ಕಳ್ಳ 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 ಅಂತಾರೆ, ಕಳ್ತನ ಎಂಬುದು ಬಲ್ ಕೆಟ್ಟದ್ದು ಅಂತಾರೆ ಬುದ್ಧಿ. ಹಾಗೆಲ್ಲ ತಲೆ ಓಸಿ ಕೂಡ ಬುದ್ಧಿ ಇಲ್ಲ ಅಂತ ಹೇಳ್ತೀನಿ. ಅದೆಲ್ಲ ಹಾಗಿರ್ಲಿ, ನನ್ನ ರಾಣಿ, ನನ್ನ ಚಿನ್ನ ಇನ್ನೂ ಬಾರ್ಲೇ ಇಲ್ಲವಲ್ಲ? ಆ, ಬರ್ತಾಳೆ ಬರ್ತಾಳೆ.
ಹಾ ಹಾ, ನಾನು ಹೋಗಲ್ಲ.
ಜಗ್ಗಿನಕ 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 ಕುಲ್ಕಿನಕ ಕುಂತ, ಜಗ್ಗಿನಕ ಕುಂತ ಬರ್ತಾಳೆ, ರಕ್ತ ಬಿಸ್ಕೊಂಡು ಬಿಸ್ಕೊಂಡು ಚಳಿತ ಬರ್ತಾಳೆ, ಆಹಾ ಚಳಿತ ಬರ್ತಾಳೆ, ಆಹಾ ಚಳಿತ ಬರ್ತಾಳೆ.
ಹೋಗ ಸೋನ, ಕೊಟ್ಬಿಟ್ಟು ಬಾ ಹೋಗ. ಹೋಗ ಸೋನ. ಎಲ್ಲ ಒಂದೊಂದು ಹಾಕ್ಬಿಡೋಣ ನಡೀರಿ.
ಜಗ್ಗಿನಕ ಜಗ್ಗಿನಕ ಕುಣಿಕಿನಕ ಕುಣಿತ ಬರ್ತಾಳ, ರಕ್ತ ಬಿಸ್ಕೊಂಡು ಬಿಸ್ಕೊಂಡು ಚಳಿತ ಬರ್ತಾಳ, ಆಹಾ ಚಳಿತ ಬರ್ತಾಳ, ಆಹಾ ಚಳಿತ ಬರ್ತಾಳ.